ಒಲಿಂಪಿಕ್ಸ್ ಕುಸ್ತಿಯಲ್ಲಿ ಭಾರತದ ಕನಸು ಭಗ್ನ. ಹೆಚ್ಚುವರಿ ತೂಕ ಕಾರಣ ನೀಡಿ ವಿನೇಶ್ ಅನರ್ಹ. ಭಾರತಕ್ಕೆ ಅನ್ಯಾಯ ಎಂದು ದೇಶದ ಜನ ಆಕ್ರೋಶ. ಅತಿ ವರ್ಕೌಟ್ ಇಂದ ವಿನೇಶ್ಗೆ ಡಿಹೈಡ್ರೇಷನ್, ಅನರ್ಹತೆ ನಿರ್ಧಾರ ಖಂಡನೆ ಎಂದ ಪಿಟಿ ಉಷಾ. ಭರವಸೆ ಕಳೆದುಕೊಳ್ಳಬೇಡಿ, ಬಲಿಷ್ಠರಾಗಿ ಎಂದ ನಮೋ. ಮಂಡ್ಯದಲ್ಲಿ 5ನೇ ದಿನ ಪಾದಯಾತ್ರೆ ಅಂತ್ಯ. ಡಿಸಿಎಂಗೆ ಸಿಡಿ ಶೂ ಎಂದು ತಿವಿದ ಕೇಂದ್ರ ಸಚಿವ. ಯಾತ್ರೆಯಲ್ಲಿ ಸ್ಫೋಟಗೊಂಡ ಪ್ರೀತಂ ಎಚ್ಚರಿಕೆ ನಡುವಿನ ಜಿದ್ದು. ಸಿದ್ದರಾಮಯ್ಯಗೆ ಪ್ರಾಸಿಕ್ಯೂಷನ್ ಪೀಕಲಾಟ. ಅಬ್ರಹಾಂ ವಿರುದ್ಧ ಗವರ್ನರ್ಗೆ ಆಲಂಪಾಷ ದೂರು. ನಾಳೆ ದಾಖಲೆ ಸಮೇತ ಉತ್ತರ ಕೊಡ್ತೇನೆ ಎಂದ ಸಿಎಂ. ಶ್ರೀಲಂಕಾ ನೆಲದಲ್ಲಿ ನೆಲಕಚ್ಚಿದ ಭಾರತ. 27 ವರ್ಷಗಳ ಬಳಿಕ ಇಂಡಿಯಾ ವಿರುದ್ಧ ಸರಣಿ ಜಯ. ಸಿಂಹಳೀಯರ ಸ್ಪಿನ್ ಅಸ್ತ್ರಕ್ಕೆ ಭಾರತ ಧೂಳಿಪಟ.